ಅದೇ ನೀನ್ NHI ಕೇಳು, ರಂಗಯ್ಯ ಒಂದು ಕಲೆಕ್ಷನ್ ಮಾಡ್ತಾವನೆ, ನೀನ್ ಕಂಪ್ಲೇಂಟ್ ಮಾಡ್ಗುರು.
ನಾನು ನೀನ್ ಯಾಕೆ ಕೇಳಕ್ ಬಂದೆ ನೀನು? ನೀನ್ ಯಾಕೆ ಕೇಳಕ್ ಬಂದೆ? NSA ನೀನ್ ಅಲ್ಲೇ ಕಳಿಸ್ಬೇಕಾದ್ರೆ ಇಲ್ಲಿಗೆ ಯಾಕೆ ಬಿಟ್ಟೆ ನೀನು?
ಯಾರು VIP ಗೊತ್ತೆ ಬೋರ್ಡ್ ಹಾಕಿಲ್ವಾ?
ಇಲ್ಲಿಗೆ ಯಾಕೆ ಬಿಟ್ಟೆ ನೀನು?
ದುಡ್ಡು ಕೊಟ್ಟು ಟೆಂಡರ್ ತಗೊಂಡಿದ್ದೀನಿ,
ನೀನ್ ಟೆಂಡರ್ ತಗೊಂಡಿರೋದಕ್ಕೆ ಅದೇನ್ ಕೊಡು ಸಾಕ್ಷಿ. ಆಯ್ತು, ಹೌದಾ?
ಕೇಳ್ತಿದ್ದೀನಿ.
ನೀನ್ ಬಂಡವಾಳ ಹಾಕಿದ್ಯಾ? ಆಯ್ತು, ನೀನ್ ಬಂಡವಾಳ ಹಾಕಿದ್ರೆ ನಾನು ಕಟ್ಟಲ್ಲ ಇವಾಗ, ಏನ್ ಮಾಡ್ತೀಯ ಹೇಳು. ಯಾವಾಗ ಆಗಿದೆಯಪ್ಪ? ರೀ ಟೆಂಡರ್ ಆಗಿದ್ರೆ ನೀನ್ ರೋಡೇ ಕಂಪ್ಲೀಟ್ ಮಾಡ್ಕೊಟ್ಟಿಲ್ವಲ್ಲಪ್ಪ. ರೋಡ್ ಸರಿ ಇದೆ, ಸರ್ವಿಸ್ ರೋಡ್ ಕೊಟ್ಟಿಲ್ಲ ನೀನು. ಏನ್ ನಿನ್ ಸಮಸ್ಯೆ ಹೇಳಪ್ಪ?
ಫಾಸ್ಟ್ ಆಗಿಲ್ಲ ಅಣ್ಣ.
ಎಲ್ಲಿದೆ ಇದು? ತುಮಕೂರು ಟೋಲ್ದ ಇದು?
ಯಾರು?
ತುಮಕೂರು ನೆಲಮಂಗಲ ತುಮಕೂರು ಮತ್ತೆ bangaluru ಟೋಲ್ ಅಲ್ವಾ?
ಹಾ ಹಾ
ಫಾಸ್ಟ್ಯಾಗ್ ಹಾಕಿಲ್ಲ, ಯಾಕೆ ಹಾಕ್ಬೇಕು? ರೋಡ್ ಮಾಡಿದ್ಯಾ ನೀನು?
ಯಾರು ಈಗ ನೀನು?
ಇನ್ನು ರೋಡ್ ಮಾಡಿಲ್ಲ. ಇಲ್ಲಿ ಕೇಳಿಸ್ಕ, ನಾನು ಹೇಳೋದು ಕೇಳಿಸ್ಕ, ಅದೇನೋ ಇದ್ರೆ ಮಾತಾಡೋಣ. ನಿಮ್ಗೆ 2020ಕ್ಕೆ ಅಗ್ರಿಮೆಂಟ್ ನಿಮ್ಗೆ ಕ್ಲೋಸ್ ಆಗೈತೆ, ಆಯ್ತಾ? 2020ಕ್ಕೆ. ಅದಾದ್ಮೇಲೆ ನೀವು ಇನ್ನೂ ರೋಡ್ ಮಾಡಿಲ್ಲ. ರೋಡ್ ಮಾಡಿದ್ರೆ ನೀನ್ ಕೇಳು, ನಾನು ಕಟ್ತೀನಿ.
ರೀಟೆಂಡರ್ ಆಗಿದೆಯಾ?
ಯಾವಾಗ ಆಗಿದೆಯಪ್ಪ? ರೀ ಟೆಂಡರ್ ಆಗಿದ್ರೆ ನೀನ್ ರೋಡೇ ಕಂಪ್ಲೀಟ್ ಮಾಡ್ಕೊಟ್ಟಿಲ್ವಲ್ಲಪ್ಪ. ರೋಡ್ ಸರಿ ಇದೆ, ಸರ್ವಿಸ್ ರೋಡ್ ಕೊಟ್ಟಿಲ್ಲ ನೀನು.
ಯಾರು?
ಹೋದ್ ಸರಿ ಸರ್ವಿಸ್ ನಾನು NSI ಈಗ ನಿತಿನ್ ಗಡ್ಕರಿನ ಹೋಗಿ ಮೀಟ್ ಮಾಡಕ್ ಆಗಲ್ಲ.
ನೀನು NHI complaint.
ನಂದು ಏನಾಯ್ತೋ ನೀನ್ ಬಂದ್ ಕೇಳ್ತಾ ಇದ್ದೆ, ನಿನ್ ಹತ್ರ ಮಾತಾಡ್ತಾ ಇದ್ದೀನಿ. NSI ಅವ್ರನ್ನ ಕರ್ಸು, ನಾನೇ ಮಾತಾಡ್.
ನಾನು ಬಂಡವಾಳ ಹಾಕಿದೀನಿ, ಕೇಳ್ತಾ ಇದ್ದೀನಿ.
ಎಲ್ ಬಂಡವಾಳ ಹಾಕಿದ್ಯಾ? ಬಂಡವಾಳ ಹಾಕಿದ್ಯಾ ನೀನು?
ಹೌದು, ಡೈಲಿ 32 ಲಕ್ಷ ದುಡ್ಡು ಕಟ್ತೀವಿ.
ಎಷ್ಟ್ ಬಂಡವಾಳ ಹಾಕಿದ್ಯಪ್ಪ? ಹೌದಪ್ಪ, ನೀನ್ ಕಟ್ತಾ ಇದೀಯಾ ಕರೆಕ್ಟು. ನೀನು ರೋಡ್ ಕಂಪ್ಲೀಟ್ ಮಾಡ್ಕೊಡು, ನಾನ್ ಅವಾಗ ಮಾತಾಡ್ತೀನಿ. ನೀನ್ ಬಂಡವಾಳ ಹಾಕಿದ್ರೆ ನಾನ್ ಕೇಳಕ್ ಹೋಗಲ್ಲ.
ನಾನು ನೀನು NHI ಕೇಳು.
ನಾನು ಟ್ಯಾಕ್ಸ್ ಕಟ್ತೀನಿ, ನಾನು ಟ್ಯಾಕ್ಸ್ ಕಟ್ತೀನಿ, ಅರ್ಥ ಆಯ್ತಾ?
ಯಾರು ನೀನ್ ಟ್ಯಾಕ್ಸ್ ಕಟ್ಬೋದಣ್ಣ?
ರೋಡಾಗ ಓಡಾಡ್ತೀನಿ ಅಂತ ಟ್ಯಾಕ್ಸ್ ಕಟ್ತೀನಿ.
ನಾನು ಇಟ್ಟೋಗಿ ರೋಡ್ಗೆ ಬಂಡವಾಳ ಹಾಕಿರ್ತೀನಿ, ನಾನು ಕೇಳ್ತಿದ್ದೀನಿ.
ಹೌದಾ? ನೀನ್ ಬಂಡವಾಳ ಹಾಕಿದ್ಯಾ?
ಹಾ,
ಆಯ್ತು, ನೀನ್ ಬಂಡವಾಳ ಹಾಕಿದ್ರೆ ನಾನು ಕಟ್ಟಲ್ಲ ಇವಾಗ, ಏನ್ ಮಾಡ್ತೀಯ ಹೇಳು.
ಏನ್ ಟಿಕೆಟ್ ತಗೊಂಡೋಗು?
ನಾನ್ ಕಟ್ಟಲ್ಲ, ಟಿಕೆಟು ತಗೊಳಲ್ಲ, ಕಟ್ಟಲ್ಲ.
ಯಾಕೆ ಕಟ್ಟಲ್ಲ ಅದನ್ನ ಹೇಳು.
ನೀನ್ ರೋಡ್ ಮಾಡ್ಕೊಟ್ಟಿಲ್ಲ, ಅದಕ್ಕೆ ಕಟ್ಟಲ್ಲ. ನೀನ್ ರೋಡ್ ಮಾಡ್ಕೊಟ್ಟಿಲ್ಲ, ಕಟ್ಟಲ್ಲ. ಯಾರ ಹತ್ರ?
ನೀನ್ ನನ್ ಟಿಕೆಟ್ ತಗೊಂಡಾಗ NHI complaint ಮಾಡ್ಕೊ. ನಿತಿನ್ ಗಡ್ಕರಿ,
NSI ನೀನ್ ಯಾಕೆ ಕೇಳಕ್ ಬರ್ತಿದ್ಯಾ? ಮತ್ತೆ NSI ಕೇಳ್ತಾರ.
ನಾನು NHI ದುಡ್ಡು ಕೊಟ್ಟು ಟೆಂಡರ್ ತಗೊಂಡಿದ್ದೀನಿ.
ನೀನ್ ಟೆಂಡರ್ ತಗೊಂಡಿರೋದಕ್ಕೆ ಅದೇನ್ ಕೊಡು ಸಾಕ್ಷಿ. ಆಯ್ತು, ನೀನು ರೋಡ್ ಮಾಡ್ದಲ್ಲೇ ನಾನು ದುಡ್ಡು ವಸೂಲಿ ಮಾಡ್ತೀನಿ ಅಂತ ಕಟ್ ಬಂದಿದ್ಯಾ ನೀನು?
ಎತ್ಕೊಳ್ಳ ಅಲ್ಲಿ.
ಟೆಂಡರ್ ತಗೊಂಡಿದ್ಯಾ?
ಯಾರು ಟೆಂಡರ್ ಅಣ್ಣ, ಅವರೇ ಕೊಟ್ಟಿರೋ ಟೆಂಡರ್.
ರೋಡೇ ಮಾಡಿಲ್ಲ, ನಾನು ದುಡ್ಡು. ಹೂನಪ್ಪ, ನೀನು ರೋಡು ಮಾಡ್ದಲ್ಲೇ ನಾನು ಕಟ್ತೀನಿ ಅಂತ, ನಾನು ದುಡ್ಡು ವಸೂಲಿ ಮಾಡ್ಕೊಂತೀನಿ ಅಂತ ಹೇಳಿದ್ಯಾ ನೀನು?
ಯಾರು NHI ಹೆಂಗ್ ಕೊಡ್ತಾರೆ?
ರೋಡ್ ಮಾಡ್ದಲೆ ನನಗೆ ಗೊತ್ತಿಲ್ಲ ನೀನ್ ಏನ್ ಕೇಳ್ತಾರದು. ನೀನ್ ಹೇಳ್ಕ ಅಲ್ಲಿ ಏನು ಟೆಂಡರ್ ತಗೊಂಬಂದಿರೋದು, ನಾನು ರೋಡೇ ಮಾಡಲ್ಲ, ದುಡ್ಡು ವಸೂಲಿ ಮಾಡ್ತೀನಿ ಅಂತ ಹೇಳಿದ್ಯಾ ನೀನು?
ಯಾರು ರೋಡ್ ಮಾಡ್ತಾವ್ರಲ್ಲ, ರೋಡ್ ಮಾಡೋದಂತ ಯಾರು ಹೇಳಲ್ವಲ್ಲ.
ಈಗ
ಮುಂದಕ್ಕೆ ಹಾಕೊಳ್ಳೋಣ ದಯವಿಟ್ಟು, ಮುಂದಕ್ಕೆ ಹಾಕೊಂಡು ಒಂಚೂರು ಮಾತಾಡ.
ಅಣ್ಣ ಏನಿಲ್ಲಣ್ಣ, ಇವ್ರು ರೋಡೇ ಮಾಡಿಲ್ಲ, ದುಡ್ಡು ಕಟ್ಟು ಅಂತ ಕೂತವ್ರೆ, ಕಟ್ಟಂಗಿಲ್ಲ ಲೆಕ್ಕ.
ಹಾ ಹಾ ಆಯ್ತು, ಅದನ್ನ ಡಿಸ್ಕಸ್ ಕರೆಕ್ಟ್ ನೀನ್ ಮಾತಾಡ್ತಿರೋದು.
ನಾನಲ್ಲಣ್ಣ, ಇವ್ರಲ್ವೇನಣ್ಣ ಅಡ್ಡ ಹಾಕೊಂಡಿರೋದು?
ಅದು ಮುಂದಕ್ಕೆ ಹಾಕೊಳ್ಳೋಣ ಓಲಿ, ಆಯ್ತು ಗೊತ್ತಾಯ್ತು ಬಿಡು.
ಅಡ್ಡ ಹಾಕಿರೋದು ಇವ್ರಲ್ವೇನಣ್ಣ? ನನಗೇನ್ ಕೆಲಸ, ನನಗೂ ಮಸ್ತಾಗಿ ಕೆಲಸ ಐತೆ, ನಾನು ಹೋಗ್ಬೇಕಲ್ವೇನಣ್ಣ?
ಹಾಕೋಣ ದಯವಿಟ್ಟು, ಹಾಕೊಳ್ಳೋಣ.
ರಿವರ್ಸ್ ಅಣ್ಣ, ಇದು VIP line, VIP line reverse ಹೋಗು.
ನೀನು VIP ಇವ್ರನ್ನೆಲ್ಲ ಯಾಕೆ ಬಿಡಿದ್ಯಾ?
ಯಾರ ಯಾರು ನೀನ್ ಬರ್ರಿ ಬಂದವ್ರೆ?
ಇವ್ರನ್ನೆಲ್ಲ ಯಾಕೆ ಬಿಡಿದ್ಯಾ? ನೀನು VIP ಅವ್ರನ್ನೇ ಬಿಡ್ಬೇಕು. ನೀನ್ ಯಾಕೆ ನನ್ನನ್ನು ಬಿಟ್ಟೆ ನೀನು? ನೀನ್ ಅಲ್ಲೇ ಕಳಿಸ್ಬೇಕಾದ್ರೆ ಇಲ್ಲಿಗೆ ಯಾಕೆ ಬಿಟ್ಟೆ ನೀನು?
ಯಾರು VIP ಗೊತ್ತೆ ಬೋರ್ಡ್ ಹಾಕಿಲ್ವಾ?
ಇಲ್ಲಿಗೆ ಯಾಕೆ ಬಿಟ್ಟೆ ನೀನು?
ಬೋರ್ಡ್ ಹಾಕಿಲ್ವಾ?
ನನಗ್ ಗೊತ್ತೈತೆ, ನೀನ್ ಡೈಲಿ ಡೈಲಿ ಓಡಾಡ್ತೀನಲ್ಲ, ನಾನು ಡೈಲಿ ಓಡಾಡ್ತೀನಿ.
ಹಾ, ಮತ್ತೆ ಹೆಂಗ್ ಬಂದೆ ನೀನು? ಯಾರು
ನೀನ್ ಇವಾಗ ನೀನ್ ಇಲ್ಲಿ ಕೇಳಂಗೆ ಇಲ್ಲ, ನೀನ್ ಕೇಳಕ್ ರೈಟ್ಸ್ ಇಲ್ಲ, ನೀನ್ ಕೇಳಂಗಿಲ್ಲ.
ಯಾಕೆ ಕೇಳಂಗಿಲ್ಲ?
ನನಗೆ ಗೊತ್ತಿರೋ ಪ್ರಕಾರ ನೀನೊಂದ್ ಕೆಲಸ ಮಾಡು, ನನ್ ಮೇಲೆ ಕೇಸ್ ಹಾಕಂಗಿಲ್ಲ ಹಾಕ ಹೋಗು ನೀನು, ನಾನ್ ಕಟ್ಟಲ್ಲ ನೀನು.
ನಾನ್ ಕೇಳೋ ರೈಟ್ಸ್ ನಾನು ಕೇಳ್ತಿರೋದು. ಯಾರು ನೀನೇ ಕೇಸ್ ಹಾಕು, ಟೆಂಡರ್ ಕಾಪಿ ನೋಡು.
ಇದನ್ನ ನಾನೇನ್ ಗೊತ್ತಾ, 4-10 ವರ್ಷದಿಂದ ನೋಡ್ತಲೇ ಇದ್ದೀನಿ ಇದನ್ನ.
ಯಾರು ಓದ್ರಿ, ಓದಿ
ಇದ್ಯಾವುದು ನಾನು ಓದಕ್ ಬರಲ್ಲ ನನ್ಗೆ, ನಾನು ಓದಲ್ಲ.
ಓದ್ ಹೇಳಬೇಕಾ?
ನಾನು ನೀನ್ ಹೇಳುದು ನಾನ್ ಕೇಳಕ್ ಹೋಗಲ್ಲ.
ಮತ್ತೆ ಕೇಳಕ್ ಹೋದ್ರೆ ಬಿಟ್ಟದು
ನೀನ್ ಏನ್ ಹೇಳುದು ನಾನ್ ಕೇಳಕ್ ಹೋಗಲ್ಲ. ನೀನ್ ಹೇಳಿದ್ ನಾನ್ ಕೇಳ್ಬೇಕು ಅಂತ ಏನಿಲ್ವಲ್ಲ ಕಾನೂನು.
ಯಾರು ಇಲ್ಲಿ ಬಂದಿರೋದು?
ನೀನ್ ಹೇಳಿದ್ ನಾನ್ ಕೇಳ್ಬೇಕು.
ನೀನ್ ದುಡ್ಡು ಕಟ್ಬೇಕಲ್ಲ ಇದಕ್ಕೆ.
ಯಾವ್ದಕ್ಕೆ? ನಾನ್ ಕಟ್ಟಲ್ಲ ಅಂದ್ರೆ ಏನ್ ಮಾಡ್ತೀಯ? ಕಟ್ಟಲ್ಲ ಅಂದ್ರೆ ಏನ್ ಮಾಡ್ತೀಯ?
ಕಟ್ಟಲ್ಲ ಅಂದ್ರೆ ಗಾಡಿ ಬಿಡಕ್ಕಾಗಲ್ವಲ್ಲ.
ಬಿಡ್ಬೇಡ, ಇಡ್ಕ ನೋಡೋಣ. ನೀನ್ ಇಡ್ಕ, ನೀನು ಇಡ್ಕ ನೀನು.
ಹಾ, ಆಯ್ತು, ನಿಂತ್ಕೋ.
ಅದನ್ನ ಕೇಳ್ಕತ್ತ. ನೀನ್ ಬಿಡ್ಬೇಡ, ನೀನು ಗಾಡಿ ಹಿಡ್ಕ ನೀನು.
ಹಾ, ನಿಂತ್ಕೋ.
ನಾನ್ ನಿನ್ಕಣಕ್ಕೆ ಇರೋದು, ನೀನ್ ಬಿಡ್ಬೇಡ ನೀನು. ನನ್ಗೂ ಅದೇ ಬೇಕಿರೋದು, ಬಿಡ್ಬೇಡ ನೀನು.
ಆಯ್ತು.
ಯಾವ ಟೆಂಡರು 10 ವರ್ಷದಿಂದ ತೋರಿಸ್ತಾ ಇದ್ದೆ ಅದೇ ಕಾಪಿನ, ಆಯ್ತಾ?
ಏ ಮತ್ತೆ ನೋಡ್ರಿ,
ಡೇಟ್ ಓದೋಣ, ಯಾವಾಗ ಟೆಂಡರ್ ಆಗಿರೋದು ಅಂತ.
ನಾನು ನೋಡ್ತೀನೋ ಬಿಡ್ತೀನೋ ಅದ್ ಬೇಡ ನಿನ್ಗೆ.
ಟೆಂಡರ್ ಕಾಪಿ
ನೀನು ಅದನ್ನ ನನಗ್ ತೋರ್ಸಕ್ಕೆ ಬರ್ಬೇಡ ನೀನು. ನೀನ್ ಅದನ್ನ ತೋರ್ಸಕ್ಕೆ ಬರ್ಬೇಡ ನೀನು ನನ್ಗೆ ಅದನ್ನ ತೋರ್ಸಕ್ಕೆ ಬರ್ಬೇಡ.
ಆದ್ರೆ ಕೇಸ್ ಹಾಕಿ ಟೆಂಡರ್ ಹೆಂಗ್ ಮಾಡ್ತಿದ್ದೀರಾ NHA
ಏನ್ ಗೊತ್ತಾ, ನಾನ್ ಕಟ್ಟಲ್ಲ, ಇದು ನನ್ ಕಂಡೀಷನ್.
ಅಲ್ಲ ಅಣ್ಣ, ನೀವೇನ್ ಹೇಳಿದ್ದು?
ನಾನ್ ಕಟ್ಟಲ್ಲ ನಾನು.
ಟೆಂಡರ್ ತೋರ್ಸು ಆಗಿರೋದೊಂದು ಇದು ತೋರಿಸ್ತಾ ಇದೀನಿ ತಾನೇ, ಓದಿ.
ಅವನಪ್ಪ ಇಲ್ಲೆಲ್ಲೂ ಆಗಿಲ್ಲ. ನಾನು ರೋಡ್ ಮಾಡಿಲ್ಲ. ನಾನ್ ನಿನಗೆ 35 ಲಕ್ಷ ಡೈಲಿ ಕಟ್ತೀನಿ ಅಂತ ಹೇಳ್ಕ ಬರ್ಸ್ಕೊಂಡ್ ಬಂದಿದ್ಯಾ?
ಟೆಂಡರ್ ಕಾಪಿ ಕೊಡ್ತೀರ ನೀವು, ರೋಡ್ ಆಗಿಲ್ಲ ಟೆಂಡರ್ ಆಗಿಲ್ಲ ಅಂದ್ರೆ
ಅದೇ ನೀನ್ NHR ಕೇಳು.
ನಾನು ನೀನ್ ಯಾಕೆ ಕೇಳಕ್ ಬಂದೆ?
ಹೆಂಗಯ್ಯ ಒಂದು ಕಲೆಕ್ಷನ್ ಮಾಡ್ತಾವನೆ, ನೀನ್ ಕಂಪ್ಲೇಂಟ್ ಮಾಡಿದ್ರು ಅದಕ್ಕೆ
ನೀನ್ ಯಾಕೆ ಕೇಳಕ್ ಬಂದೆ? NSA ಕಳ್ಸೋಗು, ನಾನು ಅವ್ರನ್ನ ಕೇಳ್ತೀನಿ. ನೀನ್ ಯಾಕೆ ಕೇಳಕ್ ಬಂದೆ? ನಿನ್ನ ಹತ್ರ ಮಾತಾಡ್ಬೇಕು ನಾನು.
ನಾನ್ ಬಂಡವಾಳ ಹಾಕೈತೆ ಕೇಳ್ತೀನಿ.
ಅವ್ರು ನೀನ್ ಯಾಕ್ರಿ ಕೇಳಕ್ ಬಂದೆ? ಮತ್ತೆ NSA ಅವ್ರನ್ನ ಕಳ್ಸೋಗ್ರಿ.
ನಮ್ ಬಂಡವಾಳ ಹಾಕಿರತ್ತೆ ಕೇಳ್ತೀನಿ.
ಬಂಡವಾಳ, ನೀನ್ ಬಂಡವಾಳ ಹಾಕಿದ್ಯಪ್ಪ. ರೋಡ್ ಮಾಡಿಲ್ಲ, ಅದಕ್ಕೆ ಬಂಡವಾಳ ಹಾಕಿದ್ಯಾ? ರೋಡೇ ಮಾಡಿಲ್ಲ, ನೀನ್ ಬಂಡವಾಳ ಹಾಕಿ ಕೊಟ್ಟಿದ್ಯಾ?
ಈಗ ಈ ರೋಡ್ ಅಲ್ವಾ ಇದು?
ಯಾರು ಇದು?
ನಾನು ಈ ರೋಡ್ ಬಂಡವಾಳ ಹಾಕಿರೋದು ಯಾವ್ದು?
ಓದ್ ಅಗ್ರಿಮೆಂಟ್ ಅಲ್ಲಿ ಆಗಿರೋ ರೋಡ್ ಇದು. ಈ ಅಗ್ರಿಮೆಂಟ್ ಅಲ್ಲಿ ಆಗಿರೋ ರೋಡ್ ಅಲ್ಲ ಇದು.
ಅಣ್ಣ, ಅದ ರೀ ಇಶ್ಯೂ ಮಾಡ್ತಾವ್ರಲ್ಲ ಅದನ್ನ.
ಅಗ್ರಿಮೆಂಟ್
ಬೇಕಲ್ವಾ ಸಾಕ್ಷಿ?
ವಿಡಿಯೋ ಮಾಡ್ಕೊಂಡು ಮಾಡಿಕೋ, ಫೋಟೋ ಸಮೇತ ಮಾಡಿಕೋ.
ಹಾ,
ನಾನು ಅದನ್ ಕೇಳ್ತಿಲ್ಲ, ಬಂಡವಾಳ ಹಾಕಿರೋದು ನಾನು ಕೇಳ್ತಾ ಇದ್ದೀನಿ.
ಹೌದಾ?
ಫ್ರೀಯಾಗಿ ಹೋಗೋಣ, ಆಯ್ತು ಹೋಗೋಣ.
ಫ್ರೀಯಾಗಿ ಏನಕ್ಕೆ ಹೋಗ? ನಾ ಕಟ್ಟಿದೀನಿ ಕಣ, 20 ವರ್ಷದಿಂದ ಓಡಾಡ್ತಿದ್ದೀನಿ. 2000ನೇ ಇಸ್ವಿಯಿಂದ ಇಲ್ಲಿವರೆಗೂ ಓಡಾಡಿದೀನಿ. ಫ್ರೀಯಾಗಿ ನಾನು ಓಡಾಡ್ತಿಲ್ಲ, ಕಟ್ಟೆ ಓಡಾಡೋದು. ದಿವಸ ನಾನು 4 ಗಾಡಿ ಓಡಾಡ್ತವೆ, ಡೈಲಿ ಕಟ್ತೀವಿ. 2020ರವರೆಗೂ ಕಟ್ಟಿದೀನಿ ನಾನು ರೋಡು, ಅರ್ಥ ಆಯ್ತಾ? ರೋಡಿಗೆ ಟ್ಯಾಕ್ಸ್ ಎಲ್ಲ ಪ್ರತಿಯೊಂದು ಕಟ್ತೀನಿ ನಾನು. ಏನ್ ಕೊಲಗಿಲೆ ಮಾಡ್ತೀರನಪ್ಪ? ಹೋಗ್ಲಿ, ಎದ್ರಕಣಕ್ಕೆ ಎದ್ರಕಂಡು ಯಾಕೆ ವಿಡಿಯೋ ಮಾಡ?
ನಾವೇ ಅಲ್ಲ, ಎಲ್ಲ ನೀವೇ ಮಾತಾಡ್ತಾ ಅಲ್ಲ, ಎಲ್ಲ ನೀವೇ ಮಾತಾಡ್ತಾ ಇದ್ದೀರಾ, ನಾವೇನು ಮಾತಾಡ್ತಿಲ್ಲ, ಗೊತ್ತಾಯ್ತಾ?
ಕೊಲಗಿಲೆ ಮಾಡ್ತೀರಾ ನೀವೆಲ್ಲರೂ ಸೇರ್ಕೊಂಡು? ಅಲ್ಲ, ಎಲ್ಲರೂ ಸೇರ್ಕೊಂಡು ಯಾಕೆ ಕೊಲಗಿಲೆ ಮಾಡ್ತೀರಾ?
ಎಲ್ಲ ನಾವು ಕೊಲೆ ಮಾಡ್ತೀವಿ ಅಂತ ಸುದ್ದಿನೇ
ಎದ್ರಕಣಕ್ಕೆ
ಯಾರು ಅವಾಜ್ ಹಾಕ್ತಿಲ್ಲ, ದರೋಡೆ ಮಾಡ್ತಿಲ್ಲ,
ಎಲ್ಲೂ ಎತ್ತಿಲ್ಲ.
ನೀನ್ ಮಾಡ್ತಿರೋದೇ ತಪ್ಪು, ನೀನ್ ಕೇಳ್ತಿರೋದೇ ತಪ್ಪು, ನೀನ್ ನಿಂತಿರೋದೇ ತಪ್ಪು.
ನಿಮ್ಗೇನು ಇದು ಮಾಡ್ತಿಲ್ಲ. ಯಾರು ನೀನ್ ಬಂದಿರೋದೇ ತಪ್ಪು, ನೀನ್ ಬಂದಿರೋದೇ ತಪ್ಪು ಮೇನು.
ನನಗ್ ಗೊತ್ತಿರೋ ಪ್ರಕಾರ ನೀನ್ ಹತ್ರ ಐತೆ, ಅದಕ್ಕೆ ಏನ್ ಬೇಕಾದ್ರೂ ಸಾಕ್ಷಿ ಕೊಡ್ತೀನಿ ನಾನು. ಹೌದಾ?
ಹಾಕಿರೋದು
ತುಮಕೂರು ಬೆಂಗಳೂರು ರೋಡಲ್ಲೇ ಅವನು ಓಡಾಡ್ಬಾರ್ದಂಗಾರೆ ನೀನ್ ನಾನ್ ಬರ್ತಾ ತಪ್ಪು. ನೀ ಯಾವನು ಕಟ್ಟಲ್ಲ, ಕಟ್ಟಂಗೆ ಇಲ್ಲ, ಕಟ್ಟಲ್ಲ.
ಯಾರು ಅವ್ನ್ ದುಡ್ಡು ಕಟ್ತಾನೆ ಹೋತವ್ನೆ. ಯಾರು ನೀನ್ ಒಬ್ಬನೇ ಕಟ್ಕೊಂಡೆ ಫ್ರೀಯಾಗಿ ಓಡಾಡ್ತಾರೆ,
ಅವನ ಯಾರೋ ದಡ್ಡ ಕಟ್ತಾನೆ, ನಾನ್ ಕಟ್ಟಲ್ಲ. ನಾನು
ಅಣ್ಣ, ನೀನ್
ಐದಿಂದ ಓಡಾಡ್ತಾರೆ.
ಓಡಾಡ್ತೀನಿ, ನಾನು ಇನ್ನೂ ಓಡಾಡ್ತೀನಿ, ಹೋಗು.
ಅಂತ ಹೋಗೋಣ,
ನೋಡಿ ಫ್ರೆಂಡ್ಸ್, ತುಮಕೂರು ಬೆಂಗಳೂರು Tumkuru Bengaluru ಏನ್ ಟೋಲ್ ಇದೆ, ರೋಡೇ ಮಾಡಿಲ್ಲ, ರೋಡೇ ಮಾಡಿಲ್ಲ. 2000ನೇ ಇಸ್ವಿಯಿಂದ 2020ನೇ ಇಸ್ವಿಗೆ ಅವ್ರದ್ದು ಟೆಂಡರ್ ಕ್ಲೋಸ್ ಆಗಿದೆ. 2000ನೇ ಇಸ್ವಿ ಮೇಲೆ ಅವರು 3 ವರ್ಷ 4 ವರ್ಷ ಆದ್ರೂ ಫ್ರೀಯಾಗಿ ರೋಡ್ ಟ್ಯಾಕ್ಸ್ ಇದು ಟೋಲ್ ಕಲೆಕ್ಷನ್ ಮಾಡ್ಕೊಂಡವ್ರೆ. ಇನ್ನೂ ಜನಕ್ಕೆ ಮರಳು ಮಾಡಿ ಮಂಕ್ಬುದ್ಧಿ ಎರಚಿ ಇನ್ನೂ ಬೇಕು ಕಟ್ಟಬೇಕು ಅಂತೇಳಿ ರೌಡಿಗಳನ್ನ ಇಟ್ಕೊಂಡು ಇವರು ವಸೂಲಿ ಮಾಡ್ತಾವ್ರೆ. ಅದಕ್ಕೆ ಏನ್ ಹೇಳ್ತಾರೆ, ಈಗ ಸಂಬಂಧಪಟ್ಟವ್ರು ಯಾರನ್ನ ಇದ್ರೆ ದಯಮಾಡಿ, ಬೀಜ ಇರೋರು ಯಾರನ್ನ ಇದ್ರೆ ಇದಕ್ಕೆ ದಯಮಾಡಿ ಯಾವುದೇ ಕಾರಣದಿಂದ ಇವ್ರು ರೋಡೇ ಕಂಪ್ಲೀಟ್ ಮಾಡಿಲ್ಲ, ರೋಡೇ ಮಾಡಿಲ್ಲ. ಇನ್ನು 4 ಲೈನ್ ಅಲ್ಲೇ ಇದೆ, 6 ಲೈನ್ ಆಗ್ಬೇಕು. 6 ಲೈನ್ ಕಂಪ್ಲೀಟ್ ಮಾಡಿ ಇವರು ಟೋಲ್ ಕೇಳಬೇಕು. 6 ಲೈನ್ ಅಲ್ಲ, 4 ಹಳೆ ಲೈನ್ ಹಳೆ ರೋಡ್ಗೆನ ಇವರು ದುಡ್ಡು ಕಟ್ಟಿ ಅಂತೇಳಿ 4 ವರ್ಷದಿಂದ ಫ್ರೀಯಾಗಿ ವಸೂಲಿ ಮಾಡ್ಕೊಂತವ್ರೆ ಅಮಾಯಕರ ಹತ್ರ. ಆಯ್ತಾ? ದಯಮಾಡಿ ಇದ್ರ ಬಗ್ಗೆ ಯಾರಾದ್ರೂ ಧ್ವನಿ ಎತ್ತಿ ಇದಕ್ಕೆ ನ್ಯಾಯ ರೀತಿಯಿಂದ ಅವ್ರಿಗೇನು ಜನಗಳಿಗೆ ತೊಂದರೆ ಆಗ್ತಾ ಇರೋದನ್ನ ತಪ್ಪಿಸ್ಬೇಕು ಅಂತೇಳಿ ದಯಮಾಡಿ ಇದಕ್ಕೆ ಕೇಳ್ಕೊಂತಾ ಇದ್ದೀನಿ. ದಯಮಾಡಿ ಇದಕ್ಕೆ ಯಾರಾದ್ರೂ ಸಂಬಂಧಪಟ್ಟವರು ಇದ್ರ ಬಗ್ಗೆ ಆಕ್ಷನ್ ತಗೊಬೇಕು. Thank you friends.